ಪ್ರಧಾನಿ ಶ್ರೀ ನರೇಂದ್ರ ಮೋದಿ ಸರ್ಕಾರ ರೈತ ಸ್ನೇಹಿ ಸರ್ಕಾರ. ಪ್ರತಿ ರೈತರಿಗೆ 6,000 ರೂಪಾಯಿ ಕಿಸಾನ್ ಸಮ್ಮಾನ್, 11.8 ಕೋಟಿ ರೈತರಿಗೆ 2.80 ಲಕ್ಷ ಕೋಟಿ ರೂಪಾಯಿ. ಸ್ವಾತಂತ್ರ್ಯದ ನಂತರ ಇದೇ ಮೊದಲ ಬಾರಿಗೆ 22 ಬೆಳೆಗಳ ಬೆಂಬಲ ಬೆಲೆ ಹೆಚ್ಚಳ. ಇಫ್ಕೋ ಸಂಸ್ಥೆಯ ಯೂರಿಯಾ ಘಟಕ ಆರಂಭ.
5 ಬೋರ್ ಹಾಕ್ಸಿದ್ರು ನಮಗೆ ಒಂದು ಬೋರಲ್ಲಿ 500 ಗ್ಯಾಲನು ಇಲ್ಲ 1000 ಗ್ಯಾಲನ್ ಅಷ್ಟೇ ಸಿಕ್ಕಿದ್ದು. ಇನ್ನು 4 ಬೋರ್ ಫೈಲೂರು. NHPL ನೀರು ಬಂದು ಈಗಿರೋದು ಒಂದೇ ಬೋರು. ಕೆರೆಗಳಿಗೆ ನೀರು ಬಂದಿರೋದ್ರಿಂದ ಒಂದು ಬೋರಲ್ಲೇ ಹೆಚ್ಚು ಕಮ್ಮಿ 4 ಎಕರೆ ಜಮೀನನ್ನು ನಾವು ವ್ಯವಸಾಯ ಮಾಡ್ತಾಯಿದ್ರಿ. ಅಷ್ಟು ನೀರು ಅನುಕೂಲ ಆಗಿದೆ. ಈಗ ನಮ್ಮ ಭಾಗಕ್ಕೆ ನೀರು ತಂದ್ಕೊಂಡು ಸುಧಾಕರ್ಗೆ ಧನ್ಯವಾದಗಳು ಹೇಳ್ತೀವಿ ನಾವು. ಈ ಭಾಗದ ರೈತರಿಗೆ ಅತ್ಯಂತ ದೊಡ್ಡ ಉಪಯೋಗ ಮಾಡಿಕೊಟ್ಟಿದ್ದಾರೆ ಅವರು.
ಕೆರೆಗಳ ತುಂಬ ನೀರು ತಂದನು, ದುಡಿವರ ಕೈಗೆ ಶಕ್ತಿಯಾದನು. ರೈತಾಪಿ ಮಾಡೋರ ಕಣ್ಣೀರ ಕಂಡಾಗ ಕಾವಲಾಗಿ ನಿಂತ ಸೇವಕ. ಬೆವರಿಗೆ ತಕ್ಕ ಬೆಲೆಯ ಕೊಡಿಸಲು ಶ್ರಮಿಸಿದ ನಿತ್ಯ ಎಲ್ಲ ಕಡೆಯಲು ಈ ಜಿಲ್ಲೆ ತುಂಬಾನು ಸಂತೋಷ ಹಂಚುತ್ತ ಸಾಗಿದಂತ ದಿಟ್ಟ ನಾಯಕ.
ಆಳಾಗಿ ಅಲೆದು ಧಣಿಯಾಗಿ ದುಡಿದು ಏನೇ ಬಂದರು ಜೊತೆನೆ ನಿಲ್ಲುವ, ಜೊತೆನೆ ಸಾಗುವ, ಅನ್ನೋರು ಎಂದರೆ ಜೀವಾನೆ ನೀಡುವ. ಜೈ ಜೈ ಸುಧಾಕರ, ಜೈ ಜೈ ಸುಧಾಕರ, ನೀವೇ ನಿರಂತರ, ನಾವು ನಿಮ್ಮ ಪರ.